ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Adyanth Mediaಕ್ಕೆ ಸ್ವಾಗತ. Gowri habba ಹಾಗೆ ಗಣೇಶ ಹಬ್ಬ, ಸಾಮಾನ್ಯವಾಗಿ ಈ ಹಬ್ಬಗಳು ಒಂದೇ ದಿನ ಬರುತ್ತೆ ಅಥವಾ ಒಂದರ ನಂತರ ಇನ್ನೊಂದು ದಿನಗಳು ಬರುತ್ತೆ. ಈ ಗೌರಿ ಮೊದಲು ಬಂದು ಗಣೇಶ ನಂತರ ಬರಲು ಕಾರಣ ಏನು? ಇದರ ಹಿಂದೆ ಬಹಳಷ್ಟು ಕಾರಣಗಳಿವೆ. ಹಾಗೆ ಹಿಂದೂಗಳು ಪ್ರತಿಯೊಬ್ಬರು ಇದನ್ನ ತಿಳ್ಕೊಳ್ಳೇಬೇಕು. ಈ ವಿಡಿಯೋನ ಕಡೆವರೆಗೂ ನೋಡಿ. ನೀವು ನೋಡ್ತಾ ಇರೋದು AdyanthMedia. ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ಈ Gowri habba ಹಾಗೆ ಗಣೇಶ ಹಬ್ಬ ಒಟ್ಟಿಗೆ ಬರಲು ಕಾರಣ ತಾಯಿ ಮಗನ ಸಂಬಂಧ. ಅದು ಏನು ಅಂತ ಈ ರಿಪೋರ್ಟ್ ನೋಡಿ.
ನಮ್ಮ ಗಣೇಶ ಗೌರಿ ಪುತ್ರ. ಸಾಮಾನ್ಯವಾಗಿ ಗಣೇಶ ಚತುರ್ಥಿಯ ಮುಂಚೆ ಗೌರಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಬಳಿಕ ಗೌರಿಯನ್ನ ಭೂಲೋಕದಿಂದ ವಾಪಸ್ ಕರೆದುಕೊಂಡು ಹೋಗೋಕೆ ಗಣೇಶ ಬರ್ತಾನೆ. ಭಾದ್ರಪದ ಮಾಸದ ತದಿಗೆಯ ಗೌರಿಯನ್ನ ತನ್ನ ತಂದೆ ಮನೆಗೆ ಆಮಂತ್ರಿಸಲಾಗಿರುತ್ತೆ. ಆಗ ಗಣೇಶನು ತಾಯಿಯನ್ನ ಕರೆದುಕೊಂಡು ಹೋಗಲು ಮರುದಿನ ಬರ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಗಣೇಶ ಚತುರ್ಥಿ ಹಬ್ಬದ ಮುಂಚೆನೆ ಗೌರಿ ಮೂರ್ತಿಯನ್ನ ತಂದು ಪೂಜೆಗೆ ಸಿದ್ಧ ಮಾಡಲಾಗುತ್ತೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ಗಣೇಶನನ್ನ ಮನೆಗೆ ತಂದು ಪೂಜೆ ಮಾಡಿದಾಗ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಅವುಗಳಿಂದ ಉಂಟಾಗುವ ಅವಾಂತರಗಳನ್ನ ತಾಯಿ ಗೌರಿ ಮಾತ್ರ ನಿಯಂತ್ರಿಸಲು ಸಾಧ್ಯ. ಹಾಗಾಗಿ ಗಣೇಶ ಚತುರ್ಥಿಯ ಮುಂಚೆನೆ ಗೌರಿ ದೇವಿಯನ್ನ ತಂದು ಪೂಜಿಸಲಾಗುತ್ತೆ. ಗೌರಿ ದೇವಿ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಮಂಗಳವನ್ನ ನೀಡ್ತಾಳೆ, ಜೊತೆಗೆ ಅವರ ಪತಿಯರಿಗೆ ಯಶಸ್ಸನ್ನ ತಂದು ಕೊಡ್ತಾಳೆ. ದೇವಿಯರಲ್ಲಿ ಅತಿ ಹೆಚ್ಚು ಶಕ್ತಿಯಾದ ಆದಿಶಕ್ತಿಯ ಅವತಾರ ಎಂದು ಗೌರಿ ದೇವಿಯನ್ನ ಪರಿಗಣಿಸಲಾಗುತ್ತೆ. ಈ ಹಬ್ಬ ತಾಯಿ ಹಾಗೂ ಮಗನ ಸಂಬಂಧವನ್ನ ನಮಗೆ ತೋರಿಸಿಕೊಡುತ್ತೆ. ಪಾರ್ವತಿ ಅಥವಾ ಗೌರಿ, ಗಣೇಶ ಇಬ್ರು ತಾಯಿ ಮಗ. ಪೌರಾಣಿಕ ಕಥೆಗಳ ಪ್ರಕಾರ ಗಣೇಶ ಕೈಲಾಸಕ್ಕೆ ಹೋಗುವಾಗ ತನ್ನ ತಾಯಿ ಪಾರ್ವತಿಯನ್ನ ನೋಡೋಕೆ ಭೂಮಿಗೆ ಬರ್ತಾನಂತೆ. ಹೀಗಾಗಿ ಗಣೇಶನನ್ನ ಸ್ವಾಗತಿಸುವ ಮುಂಚೆ ತಾಯಿ ಪಾರ್ವತಿಯನ್ನ ಸ್ವಾಗತಿಸಿ ಸಂಭ್ರಮಿಸಲಾಗುತ್ತೆ. ಗೌರಿಯನ್ನ ಆರಾಧಿಸುವ ಮೂಲಕ ಗಣೇಶ ತನ್ನ ತಾಯಿ ಜೊತೆಗೆ ಭೂಮಿಗೆ ಬಂದು ಭಕ್ತರಿಗೆ ದರ್ಶನ ನೀಡ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಗೌರಿ ಹಬ್ಬದಂದು ಪಾರ್ವತಿಯನ್ನ ಪೂಜಿಸಲಾಗುತ್ತೆ. ಪಾರ್ವತಿ ಶಕ್ತಿ, ಸಾಮರ್ಥ್ಯ ಮತ್ತು ಸೃಜನಶೀಲತೆಯ ಸಂಕೇತವಾಗಿದ್ದಾಳೆ. ಇದಾದ್ಮೇಲೆ ಗಣೇಶ ಚತುರ್ಥಿಯಂದು ವಿಘ್ನವನ್ನ ತಡೆಯುವಂತಹ ಗಣೇಶನನ್ನ ಪೂಜಿಸಲಾಗುತ್ತೆ. ಈ ಎರಡು ಹಬ್ಬಗಳು ಸೃಷ್ಟಿಯ ಮೂಲ ಶಕ್ತಿಯಾದ ತಾಯಿ ಮತ್ತು ಬುದ್ಧಿಜ್ಞಾನದ ಸಂಕೇತವಾದ ಮಗ ಇವರಿಬ್ಬರನ್ನು ಒಂದೇ ರೀತಿ ಪೂಜಿಸಲಾಗುತ್ತೆ.
ಇನ್ನು ಈ ಹಬ್ಬದ ಮಹತ್ವವನ್ನ ನೀವು ತಿಳ್ಕೊಳ್ಳೇಬೇಕು. ಈ ರಿಪೋರ್ಟ್ ನಿಮಗಾಗಿ.
ಇದು ಹೆಂಗಸರ ಹಬ್ಬ. ಈ ದಿನ ಮಹಿಳೆಯರು ಗೌರಿ ಪೂಜಿಸಿ ಒಳ್ಳೆಯ ಸಂಸಾರ, ಸಂತೋಷ ಮತ್ತು ಸೌಭಾಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ಸಾಮಾನ್ಯವಾಗಿ ಗೌರಿ ಹಬ್ಬದಂದು ತವರು ಮನೆಗೆ ಬರುವ ಸಂಪ್ರದಾಯವಿದೆ. ಇದು ಕುಟುಂಬವನ್ನ ಇನ್ನೂ ಗಟ್ಟಿಯಾಗಿಸುತ್ತೆ. ಇದರ ಜೊತೆ ganesh chaturthi. ಈ ಹಬ್ಬವನ್ನ ಜ್ಞಾನ, ಬುದ್ಧಿ ಮತ್ತು ವಿಘ್ನವನ್ನ ನಿವಾರಿಸುವಂತಹ ಗಣೇಶನಿಗೆ ಅರ್ಪಿಸಲಾಗುತ್ತೆ. ಗಣೇಶ ಚತುರ್ಥಿಯಂದು ಗಣೇಶನನ್ನು ಪೂಜಿಸಿ ಎಲ್ಲಾ ಕಷ್ಟಗಳು ದೂರ ಮಾಡು ಎಂದು ಬೇಡಿಕೊಳ್ಳಲಾಗುತ್ತೆ. ಈತನನ್ನ ಬೇಡಿ ಒಳ್ಳೆ ಕಾರ್ಯವನ್ನ ಆರಂಭಿಸಿದ್ರೆ ಅದು ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ಈ ಹಬ್ಬದ ಹಿಂದೆ ಒಂದು ಪೌರಾಣಿಕ ಕತೆ ಇದ್ದೇ ಇದೆ. ಅದು ಎಲ್ಲರಿಗೂ ಗೊತ್ತಿದೆ. ಅದನ್ನ ಕೂಡ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಪಾರ್ವತಿ ದೇವಿ ಸ್ನಾನಕ್ಕೆ ಹೋದಾಗ ದ್ವಾರದಲ್ಲಿ ನಿಲ್ಲೋಕೆ ಮಣ್ಣಿನಿಂದ ಗಣೇಶನನ್ನ ಸೃಷ್ಟಿ ಮಾಡ್ತಾಳೆ. ಪಾರ್ವತಿ ಇಲ್ಲದ ಸಮಯದಲ್ಲಿ ಮನೆಯ ಬಾಗಿಲಿಗೆ ಬಂದಂತಹ ಶಿವನನ್ನ ಗಣೇಶ ತಡಿತಾನೆ. ಒಳಗೆ ಬರಬಾರ್ದು ಅಂತ ಹೇಳ್ತಾನೆ. ಪರಿಪರಿಯಾಗಿ ಕೇಳ್ಕೊಂಡ್ರು ಕೂಡ ಒಳಗೆ ಬಿಡೋದಿಲ್ಲ. ಆಗ ಶಿವನಿಗೆ ಕೋಪ ಬರುತ್ತೆ. ಗಣೇಶನ ರುಂಡವನ್ನ ಕತ್ತರಿಸ್ಬಿಡ್ತಾನೆ. ಆ ಹೊತ್ತಿಗೆ ಪಾರ್ವತಿ ಬರ್ತಾಳೆ. ಬಹಳನೇ ದುಃಖದಿಂದ ಶಿವನಿಗೆ ನನ್ನ ಮಗನನ್ನ ವಾಪಸ್ ಕೊಡಿ ಅಂತ ಕೇಳ್ಕೊಳ್ತಾಳೆ. ಆಗ ಈಶ್ವರನು ಉತ್ತರ ದಿಕ್ಕಿಗೆ ಮಲಗಿರುವಂತಹ ವ್ಯಕ್ತಿ ಅಥವಾ ಪ್ರಾಣಿ ಯಾರ್ದಾದ್ರೂ ರುಂಡವನ್ನ ತರಬೇಕು ಎಂದು ಹೇಳ್ತಾನೆ. ಆಗ ಅಲ್ಲೊಂದು ಆನೆ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಿರುತ್ತೆ. ಅದರ ರುಂಡವನ್ನ ಕತ್ತರಿಸಿ ಗಣೇಶನಿಗೆ ಜೋಡಿಸ್ತಾನೆ. ಅಂದಿನಿಂದ ಗಣೇಶ ಗಜಮುಖನಾಗ್ತಾನೆ. ಅಂದಿನಿಂದ ಭೂಲೋಕದಲ್ಲಿ ganesh chaturthi ಆಚರಿಸಲಾಗುತ್ತೆ. ಕೆಲವೊಂದು ಪುರಾಣಗಳಲ್ಲಿ ಗಣೇಶ ಬ್ರಹ್ಮಚಾರಿ ಅಂತಾನೆ ಹೇಳಲಾಗುತ್ತೆ. ಇನ್ನು ಕೆಲವೊಂದು ಪುರಾಣಗಳಲ್ಲಿ ಗಣೇಶನಿಗೆ ಮದುವೆಯಾಗಿದೆ ಅಂತ ಹೇಳಲಾಗುತ್ತೆ. ಆದ್ರೆ ಗಣೇಶ ತನ್ನ ತಾಯಿಯ ಪ್ರೀತಿಯ ಮಗ. ಈ ಹಿನ್ನೆಲೆಯಲ್ಲಿ ಗಣೇಶ ಹಬ್ಬವನ್ನ ಗೌರಿ ಹಬ್ಬದ ಜೊತೆಗೆ ಮಾಡಲಾಗುತ್ತೆ.
ಈ ಎರಡು ಹಬ್ಬಗಳು ಪ್ರಕೃತಿಯನ್ನ ಗೌರವಿಸ್ತಾ ಇದೆ, ಹಾಗೆ ನಮ್ಮ ಕುಟುಂಬವನ್ನ ಒಂದುಗೂಡಿಸ್ತಾ ಇದೆ. ಈ ಹಬ್ಬದ ಮೂಲಕ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟುಗೂಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದೀವಿ, ರುಚಿಯಾದ ಊಟವನ್ನ ಮಾಡ್ತಾ ಇದೀವಿ, ಹೊಸ ಬಟ್ಟೆಯನ್ನ ಹಾಕ್ತಾ ಇದೀವಿ. ಈ ಹಬ್ಬಗಳೇ ಹಾಗೆ ನಮ್ಮ ಸಂಸಾರವನ್ನ ಒಂದುಗೂಡಿಸುತ್ತೆ. ಹಾಗೆ ಈ ಒಂದು ಹಬ್ಬ ಪ್ರಕೃತಿಯನ್ನ ಗೌರವಿಸುತ್ತೆ, ಹಾಗೆ ಕಾಪಾಡ್ತಾ ಇದೆ. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ರೀತಿಯ ಆಧ್ಯಾತ್ಮಿಕ ವಿಡಿಯೋಗಳಿಗೆ ನನಗೆ ಮೆಸೇಜ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ತಿಳಿಸಿದ್ರೆ ಖಂಡಿತವಾಗ್ಲೂ ನಾನು ಹಬ್ಬಗಳ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ನನ್ನ ವಿಡಿಯೋಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಧನ್ಯವಾದಗಳು.